ಹಾ.
ಅದ್ರದ್ದು ಒಂದ್ ನೂರ್ ವರ್ಷ ಆತಿ.
ಈಗ
ಅದ್ರ ಸೆಲೆಬ್ರೇಷನ್ ಮಾಡಕತ್ತ ಒಂದು ಇಲ್ಲ, ಎಲ್ಲಾ ಕಡೆ ಬರೇ Rahul Gandhi photo, Siddaramaiah photo, D K Shivakumar photo ಇದನ್ನ ಹಾಕೊಂಡ ಬರೀ ಅವ್ರದ್ದು ಅವ್ರವ್ರ ಕಾಂಗ್ರೆಸ್ ಮಾಡ್ಕೊಂಡ್ರ.
ಹಾ.
ಮತ್ ನಾವು ಬೆಳಗಾವ್ದಾಗ ಇದ್ ಕಸ ನಾವು ಅವ್ರದ್ಯಾಕ ನಾವು ಮೆಚ್ಕೋಬೇಕ್ರಿ?
ಅಲ್ರಿ ಸರ, ಇದು ಏನು ಪ್ರೋಗ್ರಾಮ್ ಅನ್ನೋದು ಯಾರಿಗೂ ಗೊತ್ತಿಲ್ಲ ಬೆಳಗಾಂನ ಊರಾಗ.
ಗೊತ್ತಿಲ್ಲ ಸರ್, ಲೋಕಲ್ ಯಾರಿಗ್ ಗೊತ್ತಿಲ್ಲ. ಸ್ಟೇಟಸ್ ಹಾಕ್ತಾರ, ಸುಮ್ಮನೆ ಲೈಟಿಂಗ್ ದಟ್ಟ ಹಾಕ್ತಾರ.
ಹಾ.
ಅದನ್ನ ಬಿಟ್ಟು ನಾವು ಲೋಕಲ್ದಾಗ ಏನು ಉಳ್ದಿವಲ್ರಿ. ಯಾರಿಗೆ ಎದರ ಸಂಬಂಧ ಮಾಡಾಕತ್ತಾರೋ, ಎಷ್ಟ್ ವರ್ಷ ಆಗೈತಿ ಗಾಂಧೀಜಿಯವ್ರ ಚರಿತ್ರೆ ಇಲ್ಲಿ ಬಂದ ಹೋಗಿಂದ ಅದನ್ನ ಯಾರು ಒಂದ್ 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 ಬ್ಯಾನರ್ದಾಗ ಹಾಕಿಲ್ರಿ ಇಲ್ಲಿ.
ಹಾ. ಹಾ ಹಾ.
ಬರೇ ಮಕ್ಕಳ ಕಾಣ್ತಾವ್.
ಒಟ್ಟು ಏನೇನೋ ಬರೋದಿಲ್ಲ ಅದ್ರಾಗ.
ಆ ಆ ಹಾ ಇಲ್ಲ ಇಲ್ರಿ, ಅದನ್ನ ನೋಡ್ಕೊಂತ ಅಡ್ಡಾಡುದು ನಾವು.
ಹಾ.
ಅದನ್ನ ನೋಡುದು, ಲೈಟ್ ನೋಡುದು, ಎಲ್ಲಿ ಚಪ್ಪಾಳೆ ಹೊಡಿತಾರ ಅಲ್ಲಿ ಚಪ್ಪಾಳೆ ಹೊಡಿದು, ಎಲ್ಲಿ ದುಡ್ಡು ಕಳಿಸ್ತಾರ ಅಲ್ಲಿ ದುಡ್ಸ್ಕೊಂಡ್ ಬರುದು, ಮುಂದೆ ಎಲ್ಲಿ ಪ್ರಸಾದ ಹಾಕಿರ್ತಾರಲ್ಲ ಅಲ್ಲಿ ಆಟ ಊಟ ಮಾಡಿ ಬರುದು.
ಹಾ. ಹಾ. ಹಾ ಹಾ. ಹಾ.
ಎದಕ್ ಕಾರ್ಯಕ್ರಮ ಇಟ್ಟಾರ ಬೆಳಗಾವದಾಗ ಅಂತೇಳಿ ಅದನ್ನ ಯಾವ ಟಿವಿ ಒಳಗುನು ಮಾಧ್ಯಮದಾಗ ತೋರಿಸ್ತಾನೆ ಇಲ್ರಿ.
ಹಾ. ಆ, ತೋರಿಸಿಲ್ಲ.
ಎಲ್ಲಿ ತೋರ್ಸ್ಯಾರ ನೀವ ನೋಡ್ರಿ, ಎದ್ರ ಸಂಬಂಧ ಇಟ್ಟಾರ ಅಂತೇಳಿ.
ಮತ್ತೆ ಒಟ್ಟು ಯಾರಿಗೂ ಇದನ್ನ ಹೇಳ್ದಂಗ ಒಟ್ಟು ಮಾಡಕ್ ಕುಂತಾರ ಹಂಗಾರೆ.
ಹಾ ಹಾ ರೀ,
ಈಗ ಊರಾಗ ಯಾರಿಗೂ ಗೊತ್ತೇ ಇಲ್ಲ ಹಂಗಾರೆ, ಯಾರು ಎದಕ್ ಸಂಬಂಧ ಮಾಡಕ್ ಕುಂತಾರ?
ನಮ್ ಬೆಳಗಾವ್ದಾಗ ಗೊತ್ತಿಲ್ರಿ ಎದ್ರ ಸಂಬಂಧ ಮಾಡ್ಯಾರೋ, ಎದ್ರ ಸಂಬಂಧ ಲೈಟ್ ಹಾಕ್ಯಾರ. ನಾವ್ ಹೆಂಗ್ ಗೊತ್ತೇನ್ರಿ, ನವೆಂಬರ್ ಒಂದರ ದಿವಸ ಏನು ಮಾಡಿರ್ತೀವಲ್ರಿ ನಾವು ನವೆಂಬರ್ ಫಸ್ಟ್ ಕರ್ನಾಟಕ ರಾಜ್ಯೋತ್ಸವ ನಮ್ಮಲ್ಲೇ ಗ್ರ್ಯಾಂಡ್ ಆಗತ್ರಿ.
ಹಾ. ಹಾ ಹಾ. ಹಾ.
ಹಂಗೇನೋ ಒಂಥರ ಏನೋ ಮಾಡ್ಯಾರ ಅಂತೇಳಿ ಹಿಂಗ ನಾವು ಲೋಕಲ್ದವ್ರು.
ಈಗ ಅಲ್ರಿ, ಬೆಳಗಾಂ ಇಡೀ ಸಿಟಿಗೆ ಲೈಟ್ ಹಾಕಾರ.
ಹಾ, ಎಲ್ಲಾ ಇಡಿಸಿ ಚಂದ ಆಗೈತೆ ಸರ್. ಲೈಟಿಂಗ್ ಡೆಕೋರೇಷನ್ ಮಸ್ತ್ ಮಾಡ್ಯಾರ್ರಿ.
ಹಾ. ಹಾ.
ಇನ್ವೆಸ್ಟ್ಮೆಂಟ್ ಮಾಡ್ಯಾರ, ಏಳೆಂಟು ರೂಪಾಯಿ ಏಳೆಂಟು ಕೋಟಿ ರೂಪಾಯಿ ಖರ್ಚು ಮಾಡ್ಯಾರ್ರಿ.
ಮತ್ತ ರೋಡ್ ಹೆಂಗದಾವ್ರಿ ಊರಾಗ, ರಸ್ತೆಗಳು ಅವೆಲ್ಲ?
ಅದ ಏಳೆಂಟು ಕೋಟಿ ರೂಪಾಯಿ ಖರ್ಚು ಮಾಡಿದ್ರು ಸರ್. ನಮಗೂ ಎಲ್ಲ ನೀವು ಬೇಕಾದ್ರೆ ನಿಮಗೆ ವಿಡಿಯೋ ಸಮೇತ ತೋರಿಸ್ತಾನ.
ಹಾ.
ಚೆನ್ನಾಗಿ ಅಭಿವೃದ್ಧಿ ಆಕಿತ್ತ.
ಹಾ.
ಎಲ್ಲಾ ರಾಜಕೀಯ ನಾಯಕರು ನೂರ್ ವರ್ಷದ್ದು ಹೋಗಿ ಕ್ಯಾಶ್ ಒಂದೊಂದು ಮಾಲಾಪ್ರೇಮಿ ಮಾಡಿ ಕ್ಯಾಶ್ ಅವನ ಅಡ್ಡ ಮಕ್ಕೊಂದ್ ಉದ್ದ ಮಕ್ಕೊಂದ್ ಬಂದಿದ್ರು.
ಹಾ.
ಎಲ್ಲಾ ಮಸ್ತ್ ಆಕಿತ್ತ ಅವ್ರದ್ದು. ಎಲ್ಲಾ ರೋಡ್ ಬ್ಲಾಕ್ ಮಾಡ್ಯಾರ ಈಗ.
ಹಾ ಹಾ.
ಎಲ್ಲೇ main road sir, railway station ಇಂದ ದಿಮಾಟ್ ಅಂತೇಳಿ ಬರುತ್ತೆ ಸರ್, ಖಾನಾಪುರ ರೋಡ್.
ಅದೇ ಅವ್ರು ಎಲ್ಲೆಲ್ಲಿ ಬರ್ತಾರ ಅಲ್ಲೆಲ್ಲಿ ರೋಡ್ ಕ್ಲೋಸ್ ಮಾಡ್ಯಾರ.
ಹಾ, ಎಲ್ಲಾ ಕ್ಲೋಸ್ ಮಾಡಿದಾರ್ರಿ.
ಹಾ.
ಅದರಿಂದ ಸಾರ್ವಜನಿಕರ ಏನ್ ಉಪಯೋಗ ಹೇಳ್ರಿ ನನಗೆ? ಒಂದ್ ಏನೋ ಆ ಆ ಏರಿಯಾದಾಗ ಒಂದ್ ಏನೋ ಒಂದ್ ಈಗ ಸದ್ಯ ರೀ.
ಅಲ್ಲ, ಗಾಂಧೀಜಿ ಹಿಂಗ್ ಮಾಡಂತ ಹೇಳಿದ್ರ ಅವ್ರು?
ಅವರು ಪಾಪ ಅವ್ರು ಅವ್ರನ್ನ ಕೇಳ್ಬೇಕು ಸರ್, ಗಾಂಧೀಜಿನ ಇವ್ರು ಇವ್ರು ಕೇಳ್ಕೊಬೇಕ್ರಿ ಕಾಂಗ್ರೆಸ್ದವ್ರು.
ಗಾಂಧೀಜಿ ಈ ತರ ಮಾಡ್ರಪ್ಪ, ನಾನು ಇನ್ನೂರು ವರ್ಷ ಆಗೈತ್ ಬಂದಂತ ಈ ತರ ಹೇಳಿದ್ರ ಇವ್ರಿಗೆ ಏನಾರ?
ಏ ಇಲ್ರಿ, ನಾ ಹೇಳುದಲ್ರಿ, ಇವ್ರ ಏನ್ ಮಾಡಕತ್ತಾರಲ್ರಿ, ಇವ್ರು ಗಾಂಧೀಜಿನ ಕೇಳ್ಕೊಬೇಕ್ರಿ
ಹಾ. ಇದ್ರ ಬಗ್ಗೆ ಇವಾಗ ನಿಮ್ ಮನಸ್ಸಿಗೆ ಏನಪ್ಪಾ ಅಂದ್ರೆ ಗಾಂಧೀಜಿ
ಸರ್. ಹೆಂಗ್ ಮಾಡ್ಬೇಕು ಸರ್ ಕಾರ್ಯಕ್ರಮ ಮಾಡ್ಲಿ, ಪರವಾಗಿಲ್ರಿ.
ಹಾ.
ಬೆಳಗಾವ್ ತುಂಬಾ ಗಾಂಧೀಜಿ ಏನ್ ಮಾಡಿದ್ರು, ಬೆಳಗಾವ್ ಎದಕ್ ಬಂದಿದ್ರು, ಎದ್ರ ಸಂಬಂಧ ಕಾರ್ಯಕ್ರಮ ಆಗಿತ್ತು, ಇದನ್ನ ನಾವ್ ಇದ್ರ ಸಂಬಂಧ ಮಾಡಾಕತ್ತೀವಿ, ಎಲ್ಲಾರು ಯಾವ್ದೋ ಪಕ್ಷ ಇರ್ಲ್ರಿ, ಎಲ್ಲಾರು ಬಂದ್ ಸಪೋರ್ಟ್ ಮಾಡ್ರಿ, ಎಲ್ಲಾರು ಬರ್ರಿ.
ಹೌದು. ಹಾ. ಹಾ. ಹಾ.
ಅದು ಏನಿಲ್ಲ ಇಲ್ರಿ, ಬರೀ ರಾಹುಲ್ ಗಾ ಅವ್ರಿ ಕಾಂಗ್ರೆಸ್ ಅವ್ರದ್ದು ಅದಾವ್ರಿ ಇಡೀ ಉದ್ದ.
ಹಾ.
ನಾ ಪಕ್ಷ ಅಂತೇಳಿ ಮಾತಾಡಕತ್ತಿಲ್ರಿ ನಾನು.
ಹಾ.
ಬಟ್ ಏನ ಇಲ್ಲಿ ಏನ್ ಕಾರ್ಯಕ್ರಮ ನಡ್ಸಕತ್ತಾರಲ್ರಿ, ಏನು ಅರ್ಥ ಇಲ್ರಿ.
ಪಕ್ಷ ಗಿಕ್ಷ ಏನು ಬೇಡ, ಎಲ್ಲಾರು ಒಂದೇ, ನಾವು ಕನ್ನಡಿಗರು.
ಹಾ, ಎಲ್ಲಾರು ಒಂದೇ ರೀ, ಏನು ಅರ್ಥ ಇಲ್ಲ ಸರ್.
ಹಾ.
ಬೆಳಗಾವ್ ತುಂಬಾ ಡೆಕೋರೇಷನ್ ಮಾಡ್ಯಾರು, ಎಲ್ಲಾ ಮಸ್ತ್ ಆಗೈತಿ.
ಹಾ.
ಬಟ್ ಅದ್ರದ್ದು ಏನಂತಂತಂದ್ರ ಹಿನ್ನೆಲೆ ತಿಳಿಸ್ಬೇಕಲ್ಲ ಸರ್, ಗಾಂಧೀಜಿಯವ್ರು ಎದಕ್ ಬಂದವರು? ಎಲ್ಲಾರು ಟಿವಿ ನೋಡ್ತಾರೇನ್ರಿ? ಇಲ್ಲ.
ಇಲ್ಲ, ಹೌದು.
ಹಾ ಸರಿ ಆಯ್ತ. ಏನೋ ಒಬ್ಬ ನಮ್ಮ ಅಪ್ಪ ಅದನ್ರಿ ಈಗ.
ಊರಾಗ ಮಾತಾಡ್ಕೊಂತಾರ ಎದಕ್ ಹಾಕ್ಯಾರ ಎದಕ್ ಹಾಕ್ಯಾರ ಅಂತ?
ಆ ಏನಿಲ್ರಿ, ಎಲ್ಲಾ ರಾಜಕೀಯ ನಾಯಕರ ಫೋಟೋಗಳದಾವ್ರಿ.
ಆ, ಅಲ್ಲ, ಊರಾಗ ಜನ ಮಾತಾಡ್ಕೊಂತಾರ ಎದಕ್ ಹಾಕ್ಯಾರ್ಲಿ ಎದಕ್ ಹಾಕ್ಯಾರ್ಲಿ ಅಂತ.
ಅವ್ರೇನ್ರಿ, ಅವ್ರ ಸುಮ್ಮನೆ ನಮ್ಮ ಹೆಂಗೈತಿ ಅಂದ್ರ ಲೋಕಲ್ ರೀ, ಕಾರ್ಯಕ್ರಮದಲ್ಲಿ ಹೋಗೋದು, ಲೈಟ್ ನೋಡೋದು, ಒಂಥರ ಏನ್ರಿ ಶೋ ಶೋ ನೋಡೋದು, ಬರೋದು ಮನೆಗೆ, ಊಟ ಇದ್ದಲ್ಲಿ ಊಟ ಮಾಡೋದು.
ಹಾ. ಹಾ. ಹಾ.
ಬಂದಿಂದ ಎದಕ್ ಮಾಡಿದ್ರು? ಹಾ, ಗಾಂಧೀಜಿ ಬಂದ್ ಒಂದ್ ವರ್ಷ ಆತಿ, ಒಂದ್ ನೂರ್ ವರ್ಷ ಆತಿ, ಇದು ಅಟ್ಟ ರೀ.
ಹಾ ಹಾ.
ಅವ್ರು ಎದಕ್ ಬಂದಿದ್ರು, ಹಿನ್ನೆಲೆ ಎದಕ್ ಬಂದ್ರು, ಒಂದ್ ನೂರ್ ವರ್ಷಕ್ಕೆ ಇಲ್ಲಿ ಬೆಳಗಾವದಾಗ ಏನ್ ಕಾರ್ಯಕ್ರಮ ಮಾಡಿದ್ರು, ಏನ್ ಸಂಘಟನೆ ಮಾಡಕ್ ಬಂದಿದ್ರು, ಎದರ ಸಂಬಂಧ ಬಂದಿದ್ರು, ಅದೇನು ಯಾರಿಗೂ ಗೊತ್ತಿಲ್ರಿ.
ಹ್ಮ್. ಹೌದು. ಹಾ. ಹಾ ಹಾ.
ಸುಮ್ಮನೆ ಬಂದಿದ್ರು ಬಂದ್ರು ನೂರ್ ವರ್ಷ ಆತ ಅಂತ ಅದ್ರ ಮಾಡಾಕತ್ತಾರ ಅಷ್ಟೇ.
ಸುಮ್ನೆ ಕೋಟಿಗಟ್ಲೆ ರೊಕ್ಕ ಖರ್ಚು ಮಾಡಿ ಹೋದ್ರು.
ಹಾ, ಹೋಗುದಲ್ರಿ, ಮತ್ತೆ ಎಲ್ಲಾರು ಹೋಗುದಲ್ರಿ.
ಹಾ.
ಈಗ ಮೊನ್ನೆ ಅಧಿವೇಶನ ನಡೀತಿರಿ, ಅಲ್ಲಿ ಕೋಟಿ ಗಂಟ್ಲೆ ರೊಕ್ಕ ಖರ್ಚಾತಿ, ಬಂದ್ರು ಹೋದ್ರು.
ಹಾ. ಹೌದು. ಹಾ.
ನೀವ್ ನಿಮ್ ಎಲ್ಲ ನೋಡಿ ನೋಡಿನ್ರಿ ನಾನು ಅವತ್ತ, ಬಂದ್ರು ಹೋದ್ರು ರೀ.
ಹಾ. ಹೌದು.
ಮತ್ ಇವತ್ತು ಆಯ್ತ, ಇನ್ನ ಇವತ್ತು ನಾಳೆಗ್ ಒಂದ್ ದಿವ್ಸ, ಇವತ್ತ ಪಬ್ಲಿಕ್ ಇಲ್ಲ ಸರ್, ನಾಳೆಗ್ ಪಬ್ಲಿಕ್ ಅಲೌಡ್ ಕೊಟ್ರ.
ಹಾ ಹಾ.
ಆ ಆಯ್ತು ರೀ, ನಾಳೆ ನಾಡ್ದಂದ್ರ ಮುಗಿತೈತಿ, ಬಂದ್ರು ಹೋದ್ರು ಮುಗಿತಿ. ಬಟ್
ವಾ, ಇವರು ಬರುವುದರ ಸಲುವಾಗಿ ಎಲ್ಲ ರಸ್ತಿನೆಲ್ಲ ಬಂದ್ ಮಾಡ್ಬಿಟ್ಟಿದಾರ.
ಹಾ ಎಸ್ ರೀ, ಇವ್ರು ಬಂದ ಗಾಂಧೀಜಿ ಅವ್ರ ಏನ್ ಸ್ಮಾರಕ ಐತಲ್ ಸರ್, ಅಲ್ಲಿ ಎರಡ್ ನೂರ್ ವರ್ಷ ಒಂದ್ ನೂರ್ ವರ್ಷದಿಂದ ಬಂದ್ ಕುಂತ ಹೋರಾಟ ಮಾಡಿದ್ರಿ.
ಹಾ. ಹಾ.
ಅದನ್ನ ನೋಡಾಕ ಅಲ್ಲಿ ಸೆಲೆಬ್ರೇಷನ್ ಮಾಡಾಕ ಎಲ್ಲಾ ರೋಡ್ ಬಂದ್ ಮಾಡ್ಯಾರ. ಬಟ್ ಸಾರ ಜನರಿಗೆ ಗೊತ್ತಾಗಲ್ಲ ಸರ್,
ಹಾ.
ನಮಗ ಲೋಕಲ್ದವ್ರ ಗೊತ್ತ ಇರ್ಬೇಕಲ್ರಿ ಎಲ್ಲ. ನಾ ಏನೋ ತಿಳ್ದಂಗ ಮಾತಾಡ್ತೇನ್ರಿ.
ಹೌದೌದು.
ಗಾಂಧೀಜಿಯವ್ರು ಎದಕ್ ಬಂದಿದ್ರಿ ಇಲ್ಲಿ, ಇದನ್ನ ಎದಕ್ ಮಾಡಾಕತ್ತಾರು ಗೊತ್ತಾಗ್ಬೇಕಲ್ಲ ಸರ್ ನಾಲ್ಕು ಮಂದಿಗೆ.
ಹ್ಮ್. ಹೌದು. ಹೌದು.
ಸುಮ್ಮನೆ ಏನ್ ರಜೆ ನಮ್ಮ ಮನಿಯಿಂದ ನಾನು ಮಾಡ್ತಾನ್ರಿ, ಒಂದ್ ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ನಮ್ಮ ಮನಿ ಪದ್ಧತಿ ಆಗತ್ತೆ ರೀ.
ಹಾ.
ಲೈಟಿಂಗು ಮಾಡ್ತಾನಿ, ಎಲ್ಲಾ ಮಾಡ್ತಾನೆ. ಖರ್ಚು ಯಾಕೆ ಮಾಡಕತ್ತಾರ ಅಂತ ಓಣ್ಯಾನ ಮಂದಿ ಕೇಳ್ಬೇಕಲ್ರಿ.
ಹೌದು.
ಕೇಳ್ತಾರ, ಯಾಕೆ ಮಾಡಿ ಲೈಟ್ ಅದಕ್ಕೆ ಹಾಕಿ, ಪೆಂಡಲ್ ಅದಕ್ಕೆ ಹಾಕಿ, ಹೊರಗಡೆ ಡೆಕೋರೇಷನ್ ಅದಕ್ ಮಾಡಿ, ಯಾವ್ದಕ್ ಮಾಡಿ ಕೇಳ್ಬೇಕಲ್ರಿ.
ಹಾ.
ಯಾರು ಕೇಳಂಗಿಲ್ರಿ.
ಏ, ಎದಕ್ ಕೇಳ್ತಾರ?
ಹಾ, ಅದಕ್ಕೆ ಹುಸ್ ದಡ್ರಿ, ಅದಕ್ಕೆ ಉಪೇಂದ್ರ ಅವ್ರ ಪಿಕ್ಚರ್ ಮಾಡಲ್ರಿ you I.
ಏ, ಅದ್ರಾಗ ಏನಾಯ್ತು ಬಿಡ್ರಿ, ಆ ಪಿಕ್ಚರ್ನಾಗ ಏನಿಲ್ಲ.
ಏನಿಲ್ರಿ,
ಏನಿಲ್ಲ, ನೋಡ್ಕೊಂಬಂದಿ ನಿನ್ನೆ.
ಆ, ನಾನ್ ನೋಡಿಲ್ ಬಿಡ್ರಿ.
ಏ, ನೋಡಕ್ ಹೋಗ್ಬೇಡ್ರಿ.
ಹೌದ್ರಿ.
ಏನೇನಿಲ್ಲ ಪಿಕ್ಚರ್ನಾಗ. ನೋನು ನಮ್ ಕಡೆ ಬೈತಾರಲ್ಲ ಒಂದ್ ಮಾತ್, ನಮ್ ಕಡೆಗೆ ಬೈತಾರ ಗೊತ್ತಾ ಒಂದ್ ಮಾತು?
ಆ, ರಾ- ಹಾ ಸರ,
ಅದ್ ಹೇಳ್ರಿ ನೋಡೋಣ ನೀವೇ ಒಂದ್ ನಿಮ್ ಕಡೆ ಒಂದ್.
ನೀವ್ ಹೇಳ್ರಿ, ನಾ ಹೇಳ್ತೇನ್ರಿ.
ನಾವ್ ಯಾವಾಗ್ಲೂ ಮಾ- ಅದನ್ನ ಆರಾಮ ಕರಿತೀವಿ ಅದನ್ನ ಉಸುಳೆ ಮಕ್ಳು ಅನ್ನೋದು. ಹಾ.
ಆ, ಆದ್ರೂ ಸರ ಹಂಗ ಅಂದವ್ರ ಬುದ್ಧಿವಂತರಿರ್ತಾರಂತ ನನಗ.
ಏನೇನಿಲ್ಲ ಪಿಕ್ಚರ್ನಾಗ.
ಹಾ ಸರ, ಅದ ಮ್ಯಾಟ್ರ್ ತಲೆ ಕಟ್ಸ್ ಕಟ್ಸೋದ್ರು.
ಏನಪ್ಪಾ ಅಂದ್ರೆ, ಹಾ, ಎಲ್ಲರೂ ನಾವೆಲ್ಲ ಜನ ಎಲ್ಲ ಎಲ್ಲರೂ ಒಂಥರ ಉಸುಳೆ ಮಕ್ಳು ತರ ನಾವೆಲ್ಲ.
ಹಾ ರೀ.
ಹಾ, ಏನಿಲ್ಲ ಈ ಪ್ರಪಂಚದಲ್ಲಿ.
ಹಾ ರೀ. ಅಲ್ಲಲ್ರಿ, ಅವ್ರ ಒಂದ್ ಇದ್ ಮಾಡ್ತಾರಲ್ರಿ, ಅದೇನ್ ರಾಜಕೀಯ ಸಂಬಂಧಪಟ್ಟಂಗ್ ಮಾಡ್ಯಾರೋ ಏನ ಫ್ಯೂಚರ್ ಸಂಬಂಧಪಟ್ಟಂಗ್ ಮಾಡ್ಯಾರೋ ಹೆಂಗ್ರಿ ಅಂತ.
ಯಾ- ಅಯ್ಯೋ, ಅವನ್ನ ಪಿಕ್ಚರ್ ನೋಡಕ್ ಹೋಗ್ಬಾರ್ದು. ಒಂದ್ ಕತೆನೇ ಇಲ್ಲ. ಒಂದ್ ಪಿಕ್ಚರ್ ಅಂದ್ರೆ ಒಂದ್ ಕತೆ ಇರುತ್ತೆ.
ಹಾ ಸರ್.
ಅದ್ ಯಾವ ಕತೆನೂ ಇಲ್ಲ, ಪುಟ್ಕೋಶಿನ ಇಲ್ಲ ಅದ್ರಲ್ಲಿ.
ಸರ್ ನೀವು ಆರ್ಮಿದ ಒಂದ್ ಫಸ್ಟ್ ಇದನ್ನ ಇವತ್ತಿಂದೆಲ್ಲ ನೋಡ್ರಿ, ಅವನ ವಿಡಿಯೋಗಳು ನೋಡ್ರಿ.
ಹಾ.
ಪಾಪ ಅವ್ರ ಹ್ಯಾಂಡ್ರು ಅವ್ರ ತಾಯಿಗಳು ಸರ ಬಾಗಲಕೋಟೆಯಿಂದ ರೀ.
ಹಾಂ, ಸರಿ ತಗೊಳ್ರಿ, ನಾನು ಮತ್ತೆ ಇದ್ರ ಬಗ್ಗೆ ಮುಂಜಾನೆ ಒಂದು ಮಾಡಿ ಹಾಕ್ತೀನಿ.
ಆ ಅದ್ರ ಅದ್ರ ಸ್ವಲ್ಪ ಎಲ್ಲ ಡೀಟೇಲ್ಸ್ ಆಗಿ ಇವತ್ತು ನೋಡ್ರಿ ನೀವು ಯೂಟ್ಯೂಬ್ ಇದ್ರಾಗ್ರಿ.
ಇಲ್ಲ ಇಲ್ಲ, ಅದು ಅದ್ರ ಬಗ್ಗೆ ತಿಳ್ಕೊಂಡಿದ್ದೀನಿ.
ಹಾ ಸರ್.
ಈಗ ಸ್ವಲ್ಪ ಮಾಡಿ ಹಾಕ್ತೀನಿ.
ಏನಿಲ್ರಿ, ಎಲ್ಲ ಒಳಗಡೆ ಇದ್ದವ್ರು ಎಲ್ಲ ಬಡ್ದಾಡ್ತೀವಿ, ಕಚ್ಚಾಡ್ತೀವಿ, ತಿಂತೀವಿ, ಉಣ್ತೀವಿ, ಅವ್ರ ಮೇಲೆ ನಾವು, ನಮ್ಮ ಮೇಲೆ ಅವರು, ಎಲ್ಲ ಇರುದ ಸರ್ ಇದ.
ಹೌದು.
ಇದನ್ನ ಯಾರಿಗೂ ತೆಗಿ ಹಾಕ್ಬೇಕಂತಂದ್ರ ಅದು ಭಾಳ ಐತ್ರಿ ನಮ್ ಕರ್ನಾಟಕದಾಗ ಎಲ್ಲ. ಏನ್ ಬಾ ರಾಜಕೀಯ ರೀ, ಹೊಂದಾಣಿಕೆ ರಾಜ ಸರ್, ಹೊಂದಾಣಿಕೆ ರಾಜಕೀಯ ಐತ್ರಿ, ಏನ್ ಮಾಡಕ್ ಬರೋದಿಲ್ರಿ.
ಸರಿ ಸರ್, ಆಯ್ತು ಸರ್, ನಾನು ಮತ್ತೆ ಮಾಡ್ತೀನಿ ಸ್ವಲ್ಪ. ಹಾಂ ಹೌದು.
ಸ್ವಲ್ಪ ಆರ್ಮಿ ಅವ್ರ ಅಂದ್ರಕೊಂಡ್ ನಮ್ ದೇಶದ ಪ್ರಜೆಗಳ್ರಿ ಅವ್ರ.
ಎಲ್ಲ ಒಳ ಒಪ್ಪಂದ ರಾಜಕಾರಣ ಐತಿ.
ಆ ಅವ್ರು ಹುಲಿಗಳದಾವ್ರಿ, ಅವ್ರ ಸಂಬಂಧ ಸ್ವಲ್ಪ ನೀವು ಒಂದ್ ಸ್ವಲ್ಪ ವಿಡಿಯೋ ಮಾಡಿ ಹಾಕ್ಬಿಡ್ರಿ.
ಹಾಂ ಸರಿ ಸರ್, ಆಯ್ತು, ನಮಸ್ಕಾರ.
ಬೆಳಗಾಕ್ ಬಂದ್ರ ಬರ್ರಿ ಸರ್, ಮನ್ಯಾಗ ವಸ್ತಿರಂತ್ರಿ ಆರಾಮ್.
ಹಾಂ ಆಯ್ತು ರೀ, ಆಯ್ತು ರೀ ಸರ್, ಹಾಂ ಬರ್ತೀನಿ.
ಓಕೆ ಸರ್, ಬಾಯ್ ರೀ, ಓಕೆ.
ಹಾಂ ಸರಿ.